ಅಂತರದಲ್ಲಿ ಇರುವಾಗ ನಾವು ಇವೆಲ್ಲ ಹಳೇ ಪದ್ಧತಿಗಳಲ್ಲಿ ಮ್ಯಾನ್ಯುವಲ್ ಲೇಬರ್ ಇಟ್ಕೊಂಡು ಜನ ಸಿಗ್ತಾರೆ ಅಂತೇಳಿ ಅವ್ರ ಕೈಲಿ ಈ ರೀತಿಯಾಗಿ ಅನಾವಶ್ಯಕವಾಗಿ ದುಡಿಸೋದು ಸರಿನಾ? ಇದು ನಿಜವಾಗಿ ಮಾನವ ಸಂಪನ್ಮೂಲಕ್ಕೆ ಗೌರವ ಕೊಟ್ಟಂಗ ಅಥವಾ ಅವರ ಗೌರವವನ್ನ ಕಡಿಮೆ ಮಾಡಿಸುವಂತಹದ್ದು? ಈ ಪ್ರಶ್ನೆನೂ ಕೂಡ ಇದು ಒಂದ್ ಕಡೆ ಅಡ್ಮಿನಿಸ್ಟ್ರೇಷನ್ ಬಿಟ್ಬಿಡಿ, ಇನ್ನೊಂದ್ ಕಡೆ ನಾವು ಹ್ಯೂಮನ್ ಡಿಗ್ನಿಟಿ ಪರ್ಸ್ಪೆಕ್ಟಿವ್ ಇಂದ ನೋಡಿದಾಗ ಅನಗತ್ಯವಾಗಿ ಅವರನ್ನ ಬೀದಿಯಲ್ಲಿ ನಿಲ್ಲಿಸ್ಬಿಟ್ಟು, ಒಂದ್ ಜಮೀನಲ್ಲಿ ನಿಲ್ಲಿಸ್ಬಿಟ್ಟು ದುಡಿಯೋರಿದ್ದಾರೆ ಅಂತ ದುಡಿಸೋದು ಸರಿನಾ? ನ್ಯಾಯಸಮ್ಮತವಾ ಇದು? ಇವುಗಳನ್ನು ಕೂಡ ನಾವು ಯೋಚನೆ ಮಾಡಬೇಕು. ಯಾಕೆ ಅಂದ್ರೆ ಮೊನ್ನೆ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಇದೇನು ರೋವರ್ದು ಇದರ ಪ್ರಯೋಜನ ಏನು ಅಂತ ಅವರು ಕಮಿಷನರು ಫೀಲ್ಡ್ ಅಲ್ಲೇ ನೋಡ್ಬೇಕು ಅಂತ ಅವರು ಹಾಸನ್ಗೆ ಹೋಗಿ ಫೀಲ್ಡ್ ಅಲ್ಲಿ ಟ್ರಯಲ್ ಮಾಡಿದ್ರು. ಹಾಸನ್ DD ಎಲ್ಲರೂ ಕೂಡ ಇಲ್ಲಿದ್ದಾರೆ. ಅವ್ರ ಮುಂದೆನೆ ಈ ಸರ್ವೆ ಮಾಡೋಗೆ ಈ ನಾವು ಏನು ರೋವರ್ಸ್ ಅನ್ನ ಉಪಯೋಗಿಸಿದ್ರೆ ಇದರಿಂದ ಏನ್ ಪ್ರಯೋಜನ? ಫಸ್ಟ್ ಮ್ಯಾನ್ಯುವಲ್ ಮೆಥಡ್ ಅಲ್ಲಿ ಮಾಡಿದಾಗ ಒಂದು ಸರ್ವೆ ಮಾಡಬೇಕಾದ್ರೆ ಒಂದು ತುಂಡು, ಅದು 1 ಎಕರೆ ಇರಲಿ 2 ಎಕರೆ ಇರಲಿ, ಒಂದು ಸರ್ವೆ ಮಾಡ್ಬೇಕಂದ್ರೆ 50 ನಿಮಿಷದಿಂದ 70 ನಿಮಿಷ ಬೇಕು ಒಂದು ಪೀಸು ಸರ್ವೆ ಮಾಡಕ್ಕೆ. 50 ನಿಮಿಷದಿಂದ 70 ನಿಮಿಷ, ಅದು ಕನಿಷ್ಠ ಮೂವರು ಅದಕ್ಕೆ ಸಿಬ್ಬಂದಿ ಇರಬೇಕು. ಮೂವರು ಸಿಬ್ಬಂದಿ ಸೇರ್ಕೊಂಡು 50 ನಿಮಿಷದಿಂದ 70 ನಿಮಿಷ ಆಗುತ್ತೆ ಒಂದು ಜಮೀನನ್ನ ಸರ್ವೆ ಮಾಡೋದಿಕ್ಕೆ. ಅದೇ ಜಮೀನನ್ನ ಅವರು ಈ ರೋವರ್ ಅಲ್ಲಿ ಸರ್ವೆ ಮಾಡಿದ್ರೆ 8 ನಿಮಿಷದಲ್ಲಿ ಆಗುತ್ತೆ ಕೆಲಸ. 8 ನಿಮಿಷ ಈ ರೋವರ್ ಉಪಯೋಗಿಸಿ ಮಾಡಿದ್ರೆ 8 ನಿಮಿಷ. ಅದೇ ನಮ್ಮ ಹಳೆ ಚೈನ್ ಹಿಡ್ಕೊಂಡು ಮಾಡಿದ್ರೆ 50ರಿಂದ 70 ನಿಮಿಷ ಒಂದೊಂದು ತುಂಡಿಗೆ. ಈಗ ಇಂಥ ರೋವರ್ ಅನ್ನ ಇಟ್ಕೊಂಡು 8 ನಿಮಿಷದಲ್ಲಿ ಆಗೋ ಕೆಲಸಕ್ಕೆ ನಮ್ ಸಿಬ್ಬಂದಿ ಇದ್ದಾರೆ ಅಂತೇಳಿ ಅವ್ರನ್ನ ಬಿಸಿಲಲ್ಲಿ ಮಳೆಯಲ್ಲಿ ಬೀದಿಗೆ ಕಳಿಸ್ಬಿಟ್ಟು ಹೋಗಿ ಮಾಡ್ರಯ್ಯ ಅಂತ ಹೇಳೋದು ಇದು ನ್ಯಾಯನ? ಅದಾದ್ಮೇಲೆ ಆ ಫೀಲ್ಡ್ ಅಲ್ಲಿ ಸರ್ವೆ ಆದ್ಮೇಲೆ ಬಂದು ಡ್ರಾಯಿಂಗ್ ಬೋರ್ಡ್ ಅಲ್ಲಿ ಕೂತ್ಕೊಂಡು ಆ ಸರ್ವೆನ ಸ್ಕೆಚ್ ಮಾಡಕ್ಕೆ 3 ಗಂಟೆ ಬೇಕು ಮತ್ತೆ. ಆದ್ರೆ ಈ ರೋವರ್ ಅಲ್ಲಿ ಮಾಡಿದ್ರೆ ಸ್ಕೆಚ್ ಆಟೋಮ್ಯಾಟಿಕ್ ಆಗಿ ಇನ್ಸ್ಟೆಂಟ್ ಆಗಿ ಜನರೇಟ್ ಆಗುತ್ತೆ, ಇನ್ಸ್ಟೆಂಟ್ ಆಗಿ ಜನರೇಟ್ ಆಗುತ್ತೆ. ಯಾವ ಡ್ರಾಯಿಂಗು ಬೇಕಾಗಿಲ್ಲ. ಕರೆಕ್ಟಾ ಜಯಪ್ರಕಾಶ್ ಅವರು? ಬೇಕಾ? ಅಂಡ್ ಈ ಡ್ರಾಯಿಂಗ್ ಏನಾಗುತ್ತೆ, ಇದು ಯೂನಿವರ್ಸಲ್, ಅಂದ್ರೆ ಇದು ಡಿಜಿಟಲ್ ಡ್ರಾಯಿಂಗ್. ನಾವು ಪೇಪರ್ ಅಲ್ಲಿ ಡ್ರಾ ಮಾಡಿ ಅದನ್ನ ಸ್ಕ್ಯಾನ್ ಮಾಡಬೇಕು ನಮ್ಮ ಡಾಕ್ಯುಮೆಂಟ್ಸ್ಗೆ. ಇದು ಹಂಗಲ್ಲ, ಇದು ಕಂಪ್ಯೂಟರೈಸ್ಡ್ ಡ್ರಾಯಿಂಗ್, ಇದು ಡಿಜಿಟಲ್ ಮೋಡ್. ಪ್ರಪಂಚದಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಕ್ಲಿಕ್ ಮಾಡಿದ್ರು ಕೂಡ ನಮ್ಗೆ ಆಕ್ಸೆಸಬಲ್ ಫಾರ್ಮ್ಯಾಟ್ ಇದು. ಇಷ್ಟೆಲ್ಲ ಸೌಲಭ್ಯ ಇರೋದ್ರಿಂದ ಇದನ್ನ ಅಳವಡಿಸ್ಕೊಳ್ಬೇಕು ಅನ್ನೋದು ಇವತ್ತಿನ ಕಾರ್ಯಕ್ರಮದ ಉದ್ದೇಶ.